ಮಾಜಿ ಕೇಂದ್ರ ಸಚಿವರು, ನಮ್ಮ ಸಮಾಜದ ಆಸ್ತಿ, ಹಿರಿಯರು ಆದಂಥ ಸನ್ಮಾನ್ಯ ಶ್ರೀ ಆನೇಕಲ್ ನಾರಾಯಣಸ್ವಾಮಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬೆಂಬಲ ಸೂಚಿಸಲಿಕ್ಕೆ ಮೊನ್ನೆ ಸಂಸದರು ಸಿ.ಟಿ. ರವಿ ಬರ್ತಿದ್ದಾರೆ. ಮಾನ್ಯ ನಾರಾಯಣಸ್ವಾಮಿ ಅವರು ಮಾತಾಡಬೇಕು ದಯಮಾಡಿ. ಅಣ್ಣ ನಾರಾಯಣ.
ದಶಕಗಳ ಹೋರಾಟದ, ಅನೇಕ ಮಹನೀಯರ ಹೋರಾಟದ ಪ್ರತಿಫಲ ಅನೇಕ ಮಾದಿಗ ತಾಯಂದರು ಕೇವಲ ಹೋರಾಟ ಅಂತೇಳಿ, ಒಳ ಮೀಸಲಾತಿ ಹೋರಾಟ ಹೋರಾಟ ಅಂತೇಳಿ ಮೈಕ್ ಮುಂದೆ ಹೇಳಿದ್ದಲ್ಲ. ಯಾರಿಗೆ ಮೀಸಲಾತಿ ಅವಶ್ಯಕತೆ ಇರಲಿಲ್ಲ, ಯಾರಿಗೆ ಒಳ ಮೀಸಲಾತಿ ಅರ್ಥ ಗೊತ್ತಿರಲಿಲ್ಲ, ಮೀಸಲಾತಿಯಿಂದ ಏನು ಅನ್ಯಾಯ ಆಗ್ತಾ ಇದೆ, ಸಂವಿಧಾನದಲ್ಲಿದ್ದಂತ ಮೀಸಲಾತಿ ಸಮರ್ಪಕವಾಗಿ ಎಲ್ಲ ವರ್ಗಕ್ಕೆ, ಎಲ್ಲ ಜನಾಂಗಕ್ಕೆ ತಲುಪ್ತಾ ಇದೆಯೋ ಇಲ್ವೋ, ಆ ಅರಿವಿಲ್ಲದ ಮುಗ್ಧ ತಾಯಂದಿರು ಅದು ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಬೆಳಗಾವಿ ಇರ್ಬೋದು, ಎಲ್ಲ ಜಿಲ್ಲೆಗಳಿಂದ ಬುತ್ತಿ ಕಟ್ಕೊಂಡು ಬಂದು ಹೋರಾಟಗಳನ್ನ ಮಾಡಿದ್ದಾರೆ. ಫುಟ್ಪಾತ್ ಅಲ್ಲಿ ಮಲಗಿದ್ದಾರೆ, ಬಿಸಿಲಲ್ಲಿ ನಿಂತಿದ್ರು, ಕುಡಿಯೋಕ್ ನೀರೇ ಇಲ್ಲ, ಮಳೆಯಲ್ಲಿ ನಿಂತಿದ್ದಾರೆ. ಮೀಸಲಾತಿಯನ್ನು ಅನುಭವಿಸಿ ಮೀಸಲಾತಿಯನ್ನ ಪಡೆದಂತ ಅಧಿಕಾರಿಗಳು ಮೀಸಲಾತಿ ಉಪಯೋಗ ಪಡೆದು ಶೈಕ್ಷಣಿಕವಾಗಿ ಮುಂದುವರೆದಂತ ಮಾದಿಗ ಕುಟುಂಬಗಳು 1%, 2% ಸಹಾಯ ಮಾಡಿದ್ದಾರೆ. 98% ನನ್ನ ಸಮಾಜ ಇವತ್ತು 508 ಕಿಲೋಮೀಟರ್ ಬಂದು ಧರಣಿ ಮಾಡ್ತಾ ಇದ್ದಾರಂತೆ. ಅವ್ರ ಸ್ಥಿತಿಗತಿ ಏನು ನೋಡ್ಲಿಲ್ಲ. ಒಳ ಮೀಸಲಾತಿಗೆ ಹೋರಾಟ ಮಾಡಿದಂಥ, ದಶಕಗಳ ಕಾಲ ಹೋರಾಟ ಮಾಡಿದ ಮಾದಿಗ ಸಮುದಾಯಕ್ಕೆ ಸುಪ್ರೀಂ ಕೋರ್ಟಿನ ತೀರ್ಪಿನ ನಂತರ 4ನೇ ತಾರೀಕು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ನಾಗಮೋಹನ್ ದಾಸ್ ಅವ್ರ ವರದಿಯನ್ನು ಪಡೆದ ನಂತರ ರಾಜ್ಯದಲ್ಲಿ ಒಂದು ಒಳ ಮೀಸಲಾತಿಯ ಚರ್ಚೆಗಳು ಒಂದೊಂದು ದಿಕ್ಕಿನಲ್ಲಿ ಹೋಗ್ತಾ ಇದೆ. ಆ ದೃಷ್ಟಿಯಿಂದ ಈ ದಿನ ಮಾದಿಗರ ಒಳ ಮೀಸಲಾತಿ ಹೋರಾಟದಲ್ಲಿ ಭಾಗವಹಿಸಿದ ಅನೇಕ ಯುವಕರ ಜೊತೆಯಲ್ಲಿ ಮುಕ್ತವಾಗಿ ಚರ್ಚೆಯನ್ನು ಮಾಡಬೇಕಂತೇಳಿ ವಿಶೇಷವಾದ ಸಭೆಯನ್ನು ಇವತ್ತು ಮಾಡ್ತಾ ಇದ್ದೇವೆ. ಸಭೆಯಲ್ಲಿ ಇವತ್ತು ಗೋವಿಂದ ಕಾರಜೋಳ ಅವರು, ನಮ್ಮ ಸಮಾಜದ ಶಾಸಕರಾಗಿದ್ದಂಥ ಮತ್ತಿಮೋಡವರು, ನಮ್ಮ ದುರ್ಯೋಧನ ಐಹೊಳೆರವರು, ನಮ್ಮ ಗೋವಿಂದ ಕಾರಜೋಳ ಅವರು, ಈಗಾಗಲೇ ಈ ರಾಜ್ಯದ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷ ಅಂತ ವಿಜೇಂದ್ರರವರು, ಮುನ್ರಾಜರವರು, ವಿಶ್ವನಾಥ್ ಅವರು ನಮ್ಮನ್ನು ಬೆಂಬಲ ಕಾಡಿ ಹೊರಟಿದ್ದಾರೆ. ನಾಗಮೋಹನ್ ದಾಸ್ ವರದಿ ಬಂದ ನಂತರ ಯಾವ ಸಮಾಜ ಒಳ ಮೀಸಲಾತಿಯನ್ನು ವಿರೋಧ ಮಾಡ್ತಾ ಇತ್ತು, ಯಾವ ಸಮಾಜ ಒಳ ಮೀಸಲಾತಿಯ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇಲ್ಲ, ಚಾಕಾರವನ್ನು ಇರ್ತಾ ಇರಲಿಲ್ಲ, ಆ ಸಮಾಜ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಳ ಮೀಸಲಾತಿ ಇದು ಒಂದು ವರ್ಗದ ಒಳ ಮೀಸಲಾತಿಯ ನಾಗಮೋಹನ್ ದಾಸ್ ಅವರು ಒಂದು ವರ್ಗದ ಪರವಾಗಿ ವರದಿಯನ್ನು ಕೊಟ್ಟಿದ್ದಾರೆ. ಒಳ ಮೀಸಲಾತಿಯಲ್ಲಿ ಗೊಂದಲ ಇದೆ ನಾಗಮೋಹನ್ ದಾಸ್ ಅವರಲ್ಲಿ ಅಂತೇಳಿ ಅನೇಕ ವ್ಯಾಖ್ಯಾನಗಳನ್ನು ಮಾಡ್ತಾ ಕೆಲವು ಸಮುದಾಯಗಳು ಅವಧಿಯಾದ ಸಮುದಾಯ ಮಾತ್ರ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಈ ರಾಜ್ಯದ ಮಾಧ್ಯಮ, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಒಳ ಮೀಸಲಾತಿಯ ಆಂಧ್ರ ಪ್ರದೇಶದಲ್ಲಾದಂಥ ಸ್ಟೇ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಮತ್ತು ವರ್ಗೀಕರಣ ABCDE ಏನು ವರ್ಗೀಕರಣ ಮಾಡಿದ್ದಾರೆ, ಆ ವರ್ಗೀಕರಣದ ಬಗ್ಗೆ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ.
ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಮಂತ್ರಿಮಂಡಲದ ಅನೇಕ ಸದಸ್ಯರು ಯಾವುದೇ ವಿಚಾರ ಮಾತಾಡ್ತಾನೆ ಇಲ್ಲ. ನಾನು ಒಂದು ವಿಚಾರವನ್ನು ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇನೆ. ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಬಹುತೇಕ ವಿಚಾರಗಳು ಸಮಾಜಕ್ಕೆ ಇನ್ನೂ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಆದರೆ ಇಡೀ ಮಾಧ್ಯಮ ಮಾತಾಡ್ತಾ ಇರೋದು ಎ ಗುಂಪಿನಲ್ಲಿರ್ತಕ್ಕಂಥ ಅಲೆಮಾರಿಗಳಿಗೆ 1% ನೀಡಿ ಅದರಲ್ಲಿ ಜಂಗಮ ಬೇಡಗ ಸಂಗಮ ಜಂಗಮ ಸಮಾಜವನ್ನು ಸೇರಿಸಿದ್ದಾರೆ. ಅಲ್ಲ, ಒಂದೊಂದು ಹೇಳ್ತೀನಿ, ಈ ರಾಜ್ಯದ ಸಾಮಾಜಿಕ ಕಳಕಳಿ, ಸಾಮಾಜಿಕ ನ್ಯಾಯವನ್ನು ಕೊಡ್ಬೇಕಂತಕ್ಕಂಥ ಪ್ರಜ್ಞಾವಂತರಿಗೆ ಹೇಳ್ತೀನಿ. ಅಲಿಮಾರಿಗಳು ಇವತ್ತು SLC pass ಮಾಡಲಿಲ್ಲ, ಡಿಗ್ರಿ ಪಾಸ್ ಮಾಡಲಿಲ್ಲ, ಅವರ ಗುಂಪಿನಲ್ಲಿ ಜಂಗಮ ಬೇಡ ಜಂಗಮನನ್ನು ಸೇರಿಸಿದರೆ ಯಾರು ಶೈಕ್ಷಣಿಕವಾಗಿ ಮುಂದೆ ಆ ಸಮಾಜ SLCನೂ ಪಾಸ್ ಮಾಡಿರ್ತಕ್ಕಂಥ ಸಮಾಜಕ್ಕೆ ಆ 1% ಮೀಸಲಾತಿಯಲ್ಲಿ ಸಿಗ್ತದ ಅಂತ ನನ್ನ ಪ್ರಶ್ನೆ. ಮಾದಿಗರ ಬಗ್ಗೆ ಅನೇಕ ವ್ಯಾಖ್ಯಾನಗಳನ್ನು ಮಾಡಿದ್ರು. ಒಂದ್ಸಾರಿ ಕಂತ ನೋಡಿ, ಶೈಕ್ಷಣಿಕವಾಗಿ ಕೇವಲ ನಾಗಮೋಹನ್ ದಾಸ್ ಅವರು 23, 24 ರಿಸಲ್ಟ್ ಅನ್ನು ಕೊಟ್ಟಿದ್ದಾರೆ, CET results.
ಹಾಗಾದ್ರೆ ಅಲೆಮಾರಿ ಜನಾಂಗನ ಸೇರಿಸಬಾರ್ದಾಗಿತ್ತು ತಿಳುವಳಿಕೆ ಅಂತಾರೆ ಬೇಡ ಜಂಗಮ ಅವ್ರನ್ನ.
ಅಲ್ಲ, ಒಳ್ಳೆ ಕಾಂಪಿಟೇಟಿವ್ ಜೊತೆಯಲ್ಲಿ ಇನ್ನೂ ಅಕ್ಷರ ಜ್ಞಾನನೇ ಗೊತ್ತಿಲ್ಲ, ಸಮಾಜನ ಅರಿವೇ ಇಲ್ಲ, ಆ ಸಮುದಾಯಕ್ಕೆ ಮೀಸಲಾತಿ ಪಡೀತಾರೆ ಅಂತ ಯಾಕೆ ಅನ್ಕೊಂತೀರ ನೀವು? ಅವರು ಯಾವುದೇ KPS ಎಕ್ಸಾಮ್ಗೆ ಅವರಿಗೆ ಅವಕಾಶನೇ ಸಿಗೋದಿಲ್ಲ. They are not entitled to attend the examination. How they can compete?
ಸರ್ಕಾರ ಏನ್ ಮಾಡ್ಬೇಕು ಅಂತೀರಿ?
ಅಲ್ಲ, ನನಗೆ ಅಲೆಮಾರಿಗಳನ್ನ SLC pass ಮಾಡ್ತಾ ಇರ್ತಕ್ಕಂಥ ಆ ಸಮುದಾಯ ಹೆಚ್ಚು ಯಾವ ಸಮುದಾಯ ಇದೆ, ಆ ಸಮುದಾಯಗಳಿಗೆ ಹೆಚ್ಚು ಅವಕಾಶಗಳು ಯಾವ ರೀತಿ ಕೊಡಬೇಕು, ಶಿಕ್ಷಣಕ್ಕೆ ಮತ್ತು ಆ ಶೈಕ್ಷಣಿಕ ಪ್ರಗತಿಗೆ ಯಾವ ವಿಶೇಷವಾದ ಯೋಜನೆಗಳನ್ನ ಕೊಡಬೇಕು, ವಿಶೇಷವಾದಂಥ ಹಾಸ್ಟೆಲ್ಗಳನ್ನು ಅಥವಾ ಎಜುಕೇಷನ್ ಸೆಂಟರ್ಗಳನ್ನು ಮಾಡಿ ಆ ಸಮಾಜಕ್ಕೆ ಮುಖ್ಯವಂತದಕ್ಕೆ ಏನು ಮಾಡ್ಬೇಕಂತ ಮಾಡಬೇಕಾಗ್ತದ್ದು ರೆಕಮೆಂಡೇಶನ್ ಆಗಲೇ ಇಲ್ಲ. ಮಾಧುರು ಮತ್ತೊಂದು ವರ್ಗ ಬಲಗೈ ಸಮುದಾಯವನ್ನು, ಚಲವಾದಿ ಸಮುದಾಯವನ್ನು ಸಿ ಗುಂಪು ಸೇರಿದ್ದಾರೆ. ಡಿ ಗುಂಪಿಗೆ ನಮ್ಮ ಬಂಜಾರ ಸಮುದಾಯನ ಭೋವಿ ಸಮಾಜ ಸೇರಿಸಿದ್ದಾರೆ. ನಾನು ಅದೆಷ್ಟೆಲ್ಲ ಮಾತಾಡೋದು ಆಮೇಲೆ ಮಾತಾಡ್ತೀನಿ. ಅದು ಒಂದು, ಈ ಮಾಧುರು ಶೈಕ್ಷಣಿಕವಾಗಿ ಯಾವ ರೀತಿ ಹಿಂದುಳಿದಿದ್ದಾರೆ ಅಂತ ಹೇಳಿದರೆ, CETಯಲ್ಲಿ 2,500 ಮಂದಿ ಪಾಸ್ ಹಾಕಿದ್ದಾರೆ. ಟೆಕ್ನಿಕಲಿ ಕ್ವಾಲಿಫಿಕೇಶನ್ ಯಾವುದಿದೆ, BA BE ಇರ್ಬೋದು, BA MBBS ಇರ್ಬೋದು, MD ಇರ್ಬೋದು, ಡಿಪ್ಲೊಮಾ ಕೋರ್ಸ್ಗಳಿಗೆ ಅವಕಾಶ ಮಾಡಿಕೊಂಡ CET ಎಕ್ಸಾಮಲ್ಲಿ 2,500 ಪಾಸ್ ಆಗಿದ್ದಾರೆ. ಮಾಧುರು ಕೇವಲ 493 ಜನ ಪಾಸ್ ಆಗಿದ್ದಾರೆ.
ರಾಜ್ಯದ ಯೂನಿವರ್ಸಿಟಿಗಳಲ್ಲಿ ಅಡ್ಮಿಷನ್ ರೇಟು 2,500 ಇದ್ದಾರೆ. ನಾವು ಕೇವಲ 600 ಜನ ಅಡ್ಮಿಷನ್ ಆಗಿದ್ದೀವಿ. ಅಂದ್ರೆ ನಮ್ಮ ಶೈಕ್ಷಣಿಕ ಸ್ಥಿತಿಗತಿ ಎಲ್ಲಿದ್ದೀವಿ ನಾವು ಅಂತ.
ಈಗ ನಿಮ್ಮ ಸಮುದಾಯದ ಒಟ್ಟಾರೆಯಾಗಿ ಸರ್ಕಾರದ ಮುಂದೆ ಒತ್ತಾಯ ಏನು? ಈ ವರದಿ ಬಿಡುಗಡೆ ಆಗ್ತಾ ಇದೆ ಆಗಸ್ಟ್ 16ಕ್ಕೆ.
ನಮ್ಮ ಒತ್ತಾಯ ಇದೆ. ನೀವಿವತ್ತು ಮೀಸಲಾತಿಯನ್ನು ರೆಕಮೆಂಡ್ ಮಾಡಿರೋದು ಜನಸಂಖ್ಯೆ ಆಧಾರದ ಮೇಲೆ. ಆ ಜನಸಂಖ್ಯೆಯಲ್ಲೂ 36,69,000 ಇದ್ದೀವಿ. ಮತ್ತೊಂದು ಏಡಿ ಸಮುದಾಯ ಈ ವರ್ಗದಲ್ಲಿ ಇರೋರು 3,29,000 ಜನ ಸೇರ್ಕೊಂಡ್ರೆ, 3,20,000 ಸೇರ್ಕೊಂಡ್ರೆ 41 ಲಕ್ಷ ಈ ರಾಜ್ಯದಲ್ಲಿ ಮಾದಿಗರಿದ್ದಾರೆ ಅನ್ನೋದನ್ನ ನಾಗಮೋಹನ್ ದಾಸ್ ಅವರು ಕಾಂಗ್ರೆಸ್ ಸರ್ಕಾರ ಮಾದಿಗರ ಕಣ್ಣನ್ನ ತೆರೆಸಿದೆ. ಆದ್ರಿಂದ ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹಿಂದುಳುವಿಕೆಯ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಬೇಕಂತೇಳಿ ಸುಪ್ರೀಂ ಕೋರ್ಟ್ನ ಎಂಪೆರಿಕಲ್ ಡೇಟಾ ಏನು ಹೇಳಿದ್ದಾರೆ, ಅದರ ಪ್ರಕಾರವೇ ಏನು ವರದಿಗಳಿದೆ. ಹಾಸ್ಟೆಲ್ಗಳಲ್ಲಿ ನಮಗಿಂತ ಟಚಬಲ್ಸ್ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಾರೆ. ಈ ಮಾದಿಗರಿಗೆ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡೋಕ್ಕೂ ಮಾನಸಿಕತೆ ಇಲ್ಲ, ಶೈಕ್ಷಣಿಕ ಪ್ರಗತಿ ಆಗಿಲ್ಲ, ಮುಖ್ಯವಾಹಿನಿಗೆ ಬರಲಿಲ್ಲ ಅಂತ ಹೇಳಿದ್ರೆ ಸಾಮಾಜಿಕ ನ್ಯಾಯವನ್ನ ಕೊಡ್ಬೇಕಂತಿರ್ತಕ್ಕಂಥ ರಾಜ್ಯದ ರಾಜಕಾರಣಿಗಳು, ಶಾಸಕರು, ಮಂತ್ರಿಗಳು ಸದನದಲ್ಲಿ ಮಾತಾಡಬೇಕಾಗಿತ್ತು. ಸದನದಲ್ಲಿ ಸಾಮಾಜಿಕ ಸುಧಾರಣೆಗಾಗಿ ರಾಜಕಾರಣಕ್ಕೆ ಬಂದಿರ್ತಕ್ಕಂಥ ಶಾಸಕರು ಸಾಮಾಜಿಕ ನ್ಯಾಯದ ಒತ್ತನ್ನು ಇಟ್ಕೊಂಡು ಮಾತಾಡೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ವಿಧಾನಸಭಾ ಪ್ರವೇಶ ಅವಶ್ಯ ಯಾರಿಗೋಸ್ಕರ? ಮಂತ್ರಿಮಂಡಲ ಸಹ ಸಾಮಾಜಿಕ ನ್ಯಾಯದ ಬದ್ಧತೆ ಇದ್ದರೆ 16ನೇ ತಾರೀಕು ಯಾವುದೇ ಕಾರಣಕ್ಕೂ ಮತ್ತೊಂದು ಸಭೆ, ಮತ್ತೊಂದು ಚರ್ಚೆ ಅವಶ್ಯಕತೆ ಇಲ್ಲ. 16ನೇ ತಾರೀಕು ನಮ್ಮ ಆ ವರದಿಗಳ ಒಟ್ಟಾರೆ ಸಾರಾಂಶವನ್ನು ನೋಡಿದ್ರೆ 6% ಅಲ್ಲ, 7%, 8% ನೀಡಿ ವಿಶೇಷವಾದಂಥ ಯೋಜನೆಗಳನ್ನ ತಾವು ಘೋಷಣೆ ಮಾಡಬೇಕಾಗಿ ಬರ್ತದೆ. ಕೇವಲ ಮೀಸಲಾತಿ ಕೊಡೋದಲ್ಲ, ವಿಶೇಷವಂತ ಯೋಜನೆಗಳು ಘೋಷಣೆಯನ್ನ ಮಾಡಿ ವಿಶೇಷವಾದ ಯೋಜನೆ ಮಾಡದ ಹೋದರೆ ಬಹುಶಃ ನಾವು ತೀರ್ಮಾನ ಮಾಡ್ತೀವಿ. 16ರ ನಂತರ ಈ ರಾಜ್ಯದಲ್ಲಿ ಅಸಹಕಾರ ಚಳಿವಳಿ ನಮ್ಮ ವಿರುದ್ಧವಾಗಿ ಯಾರು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ, ನಾವು ಮಾತಾಡೋಕೆ ಸ್ಟಾರ್ಟ್ ಮಾಡಿದರೆ ಈ ಸರ್ಕಾರಕ್ಕೆ ಯಾವ ರೀತಿ ನಾವು ಬಿಸಿಯನ್ನು ಮುಟ್ಸ್ಬೇಕು, ಮುಟ್ಸೋಕೆ ತಯಾರಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಕ್ವಾಲಿಫಿಕೇಶನ್ ಯಾವುದಿದೆ, BA BE ಇರ್ಬೋದು, BA MBBS ಇರ್ಬೋದು, MD ಇರ್ಬೋದು, ಡಿಪ್ಲೊಮಾ ಕೋರ್ಸ್ಗಳಿಗೆ ಅವಕಾಶ ಮಾಡಿಕೊಟ್ಟ CET ಎಕ್ಸಾಮಲ್ಲಿ 2,500 ಪಾಸ್ ಆಗಿದ್ದಾರೆ. ಮಾದರು ಕೇವಲ 493 ಜನ ಪಾಸ್ ಆಗಿದ್ದಾರೆ. ರಾಜ್ಯದ ಯೂನಿವರ್ಸಿಟಿಗಳಲ್ಲಿ ಅಡ್ಮಿಷನ್ ರೇಟು 2,500 ಇದ್ದಾರೆ. ನಾವು ಕೇವಲ 600 ಜನ ಅಡ್ಮಿಷನ್ ಆಗಿದ್ದೀವಿ. ಅಂದ್ರೆ ನಮ್ಮ ಶೈಕ್ಷಣಿಕ ಸ್ಥಿತಿಗತಿ ಎಲ್ಲಿದ್ದೀವಿ ನಾವು ಅಂತ.
ಈಗ ನಿಮ್ಮ ಸಮುದಾಯದ ಒಟ್ಟಾರೆಯಾಗಿ ಸರ್ಕಾರದ ಮುಂದೆ ಒತ್ತಾಯ ಏನು? ಈ ವರದಿ ಬಿಡುಗಡೆ ಆಗ್ತಾ ಇದೆ 12-16ಕ್ಕೆ.
ನಮ್ಮ ಒತ್ತಾಯ ಇದೆ, ನೀವಿವತ್ತು ಮೀಸಲಾತಿಯನ್ನು ರೆಕಮೆಂಡ್ ಮಾಡಿದ್ರು ಜನಸಂಖ್ಯೆ ಆಧಾರದ ಮೇಲೆ. ಆ ಜನಸಂಖ್ಯೆಯಲ್ಲೂ 36,69,000 ಇದ್ದೀವಿ. ಮತ್ತೊಂದು ಎಡಿ ಸಮುದಾಯ ಈ ವರ್ಗದಲ್ಲಿ ಇರೋರು 3,29,000 ಜನ ಸೇರ್ಕೊಂಡ್ರೆ, 3,20,000 ಸೇರ್ಕೊಂಡ್ರೆ 41 ಲಕ್ಷ ಈ ರಾಜ್ಯದಲ್ಲಿ ಮಾದಿಗರಿದ್ದಾರೆ ಅನ್ನೋದನ್ನ ನಾಗಮೋಹನ್ ದಾಸ್ ಅವರು ಕಾಂಗ್ರೆಸ್ ಸರ್ಕಾರ ಮಾದಿಗರ ಕಣ್ಣನ್ನು ತೆರೆಸಿದೆ. ಆದ್ದರಿಂದ ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹಿಂದುಳುವಿಕೆಯ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಬೇಕಂತೇಳಿ ಸುಪ್ರೀಂ ಕೋರ್ಟ್ನ ಎಂಪೆರಿಕಲ್ ಡೇಟಾ ಏನು ಹೇಳಿದ್ದಾರೆ, ಅದರ ಪ್ರಕಾರ ಏನು ವರದಿಗಳಿದೆ, ಹಾಸ್ಟೆಲ್ಗಳಲ್ಲಿ ನಮಗಿಂತ ಟಚಬಲ್ಸ್ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಾರೆ. ಈ ಮಾದಿಗರಿಗೆ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡೋಕ್ಕೂ ಮಾನಸಿಕತೆ ಇಲ್ಲ, ಶೈಕ್ಷಣಿಕ ಪ್ರಗತಿ ಆಗಿಲ್ಲ, ಮುಖ್ಯವಾಹಿನಿಗೆ ಬರಲಿಲ್ಲ ಅಂತ ಹೇಳಿದ್ರೆ ಸಾಮಾಜಿಕ ನ್ಯಾಯವನ್ನ ಕೊಡ್ಬೇಕಂತಿರ್ತಕ್ಕಂಥ ರಾಜ್ಯದ ರಾಜಕಾರಣಿಗಳು, ಶಾಸಕರು, ಮಂತ್ರಿಗಳು ಸದನದಲ್ಲಿ ಮಾತಾಡಬೇಕಾಗಿತ್ತು. ಸದನದಲ್ಲಿ ಸಾಮಾಜಿಕ ಸುಧಾರಣೆಗಾಗಿ ರಾಜಕಾರಣಕ್ಕೆ ಬಂದಿರ್ತಕ್ಕಂಥ ಶಾಸಕರು ಸಾಮಾಜಿಕ ನ್ಯಾಯದ ಒತ್ತನ್ನು ಇಟ್ಕೊಂಡು ಮಾತಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ವಿಧಾನಸಭಾ ಪ್ರವೇಶ ಅವಶ್ಯ ಯಾರಿಗೋಸ್ಕರ? ಮಂತ್ರಿಮಂಡಲವೂ ಸಹ ಸಾಮಾಜಿಕ ನ್ಯಾಯದ ಬದ್ಧತೆ ಇದ್ದರೆ 16ನೇ ತಾರೀಕು ಯಾವುದೇ ಕಾರಣಕ್ಕೂ ಮತ್ತೊಂದು ಸಭೆ ಮತ್ತೊಂದು ಚರ್ಚೆ ಅವಶ್ಯಕತೆ ಇಲ್ಲ. 16ನೇ ತಾರೀಕು ನಮ್ಮ ಆ ವರದಿಗಳ ಒಟ್ಟಾರೆ ಸಾರಾಂಶವನ್ನು ನೋಡಿದ್ರೆ 6% ಅಲ್ಲ, 7%, 8% ನೀಡಿ ವಿಶೇಷವಾದಂಥ ಯೋಜನೆಗಳನ್ನು ತಾವು ಘೋಷಣೆ ಮಾಡಬೇಕಾಗಿ ಬರ್ತದೆ. ಕೇವಲ ಮೀಸಲಾತಿ ಕೊಡೋದಲ್ಲ, ವಿಶೇಷವಾದಂಥ ಯೋಜನೆಗಳು ಘೋಷಣೆಯನ್ನು ಮಾಡಿ ವಿಶೇಷವಾದ ಯೋಜನೆ ಮಾಡ್ತಾ ಹೋದರೆ ಬಹುಶಃ ನಾವು ತೀರ್ಮಾನ ಮಾಡ್ತೀವಿ. 16ರ ನಂತರ ಈ ರಾಜ್ಯದಲ್ಲಿ ಅಸಹಕಾರ ಚಳಿವಳಿ ನಮ್ಮ ವಿರುದ್ಧವಾಗಿ ಯಾರು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ, ನಾವು ಮಾತಾಡೋಕೆ ಸ್ಟಾರ್ಟ್ ಮಾಡಿದರೆ ಈ ಸರ್ಕಾರಕ್ಕೆ ಯಾವ ರೀತಿ ನಾವು ಬಿಸಿಯನ್ನು ಮುಟ್ಟಿಸ್ಬೇಕು, ಮುಟ್ಸೋಕೆ ತಯಾರಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಉಪಮುಖ್ಯಮಂತ್ರಿಗಳಂತಹ ಗೋವಿಂದ ಕಾರಜೋಳ ಸಾಹೇಬರ ನೇತೃತ್ವದಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರ ಸರ್ಕಾರ ಇದ್ದಂತ ಸಮಯದಲ್ಲಿ ಈ
ಅನುಷ್ಠಾನ ಜಾರಿ ಆಗಬೇಕು ಅನ್ನೋ ಒಂದು ಒತ್ತಾಯ ಕೂಡ ಇದೆ.
ಇದು
ರಾಜ್ಯದಲ್ಲಿ ಅಸ್ಪೃಶ್ಯ ಜನಾಂಗಕ್ಕೆ ಸೇರಿದಂಥ ಕೆಲವು ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ಮಾದಿಗ ಸಮುದಾಯಕ್ಕೆ 1950ರಲ್ಲಿ ಸಂವಿಧಾನಬದ್ಧವಾಗಿ ಜಾರಿಗೆ ತಂದಿರತಕ್ಕಂಥ ಮೀಸಲಾತಿ ಸೌಲಭ್ಯ ನಮಗೆ ಸಿಗ್ತಾ ಇಲ್ಲ ಅಂತೇಳಿ ಹೋರಾಟವನ್ನು ಪ್ರಾರಂಭ ಮಾಡಿ ಇಂದಿಗೆ 30 ವರ್ಷಗಳಾಯ್ತು. 30 ವರ್ಷಗಳ ಹೋರಾಟದಲ್ಲಿ ಅನೇಕರು ಪ್ರಾಣ ಕಳ್ಕೊಂಡಿದ್ದಾರೆ. ಆದರೂ ಆಡಳಿತ ಮಾಡಿದಂಥವರು ನ್ಯಾಯವನ್ನು ಕೊಡಲಿಲ್ಲ. ಕೊಟ್ಟ ನೆಪ ಹೇಳಿ ಆಯೋಗಗಳ ರಚನೆ ಮಾಡಿದರು. ಸದಾಶಿವ ಆಯೋಗ ಆಯಿತು, ಅದಾದ ನಂತರ ಮಾಧುಸ್ವಾಮಿ ಆಯೋಗ ಆಯಿತು, ಅದಾದ ನಂತರ ಇವತ್ತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ಆಯಿತು. ಹೀಗೆ 30 ವರ್ಷಗಳಿಂದ ಬರೀ ಆಯೋಗ ರಚನೆಯಲ್ಲೇ ಕಾಲ ಕಳೀತಾ ಇದ್ದಾರೆ. ಒಂದೆಲ್ಲ ಒಂದು ಸಮಾಜದವ್ರ ಕಡೆಯಿಂದ ಕುಂಟ ನೆಪ ಒಡ್ಡಿಸಿ ಮುಂದೂಡ್ತಾ ಬಂದಿದ್ದಾರೆ. ನಾವಿವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥದ್ದು, ಆಗಸ್ಟ್ 1, 2024ಕ್ಕೇನು ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿದೆ, ಅದರಂತೆ ಒಳ ಮೀಸಲಾತಿ ಜಾರಿ ಆಗಬೇಕು. ನಮ್ಮ ಬೇಡಿಕೆ ಇರ್ತಕ್ಕಂಥದ್ದು ಎಲ್ಲ ಸಮುದಾಯಗಳ ಒಪ್ಪಿಗೆ ಪಡೆದು ಮಾಜಿ ಕಾನೂನು ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿಯವ್ರ ವರದಿ ಏನಿದೆ, SC ಜನಾಂಗಕ್ಕೆ ಅದರಲ್ಲಿ ಮಾದಿಗರಿಗೆ 6%, ಸದಾಶಿವ ಆಯೋಗದಲ್ಲಿ 6 ಇತ್ತು. ಅದರಂತೆ ಚಲವಾದಿ ಸಮಾಜದವ್ರಿಗೆ ಸದಾಶಿವ ಆಯೋಗದಲ್ಲಿ 5 ಇತ್ತು, ಅದನ್ನು 5.5ಗೆ ಹೆಚ್ಚು ಮಾಡಿದ್ವಿ. ಅದರಂತೆ ಬೋವಿ, ಲಂಬಾಣಿ, ಬಂಜಾರ ಸಮುದಾಯಗಳಿಗೆ 3% ಇತ್ತು, ಅದನ್ನು 4.5%ಗೆ ಹೆಚ್ಚು ಮಾಡಿದ್ವಿ. ಮತ್ತು ಅಲೆಮಾರಿ ಜನಾಂಗದವ್ರಿಗೆ ಈ ಜನಾಂಗವನ್ನು ಪೈಪೋಟಿ ಮಾಡ್ತಕ್ಕಂಥ ಶಕ್ತಿ ಇಲ್ಲ ಅಂತವ್ರಿಗೆ ಪ್ರತ್ಯೇಕ 1% ಮಾಡಿದ್ವಿ. ಹೀಗೆ 17% ಮೀಸಲಾತಿಯನ್ನು ಹಂಚಿಕೊಟ್ಟಿದ್ವಿ, ನ್ಯಾಯಸಮ್ಮತವಾಗಿತ್ತು. ಮತ್ತು UPA government ಇದ್ದಾಗ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ, ಕಾಂಗ್ರೆಸ್ಸಿನ ನೇತೃತ್ವದ UPA ಸರ್ಕಾರದ 10 ವರ್ಷದ ಅವಧಿಯಲ್ಲಿ ಲಂಬಾಣಿ, ಬೋವಿ, ಕೊರಮ, ಕೊರ್ಚರ್ನ ತೆಗಿಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಅಭಿಪ್ರಾಯ ಕೇಳಿದ್ರು. ಬೊಮ್ಮಾಯಿ ಅವ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ವರದಿಯನ್ನು ಕಳಿಸಿದ್ವಿ ಕೇಂದ್ರಕ್ಕೆ. ಯಾವ ಕಾರಣಕ್ಕೂ 101 ಜಾತಿಯಲ್ಲಿದ್ದವ್ರನ್ನ ಯಾರನ್ನೂ ತೆಗಿಬಾರ್ದು, ಅವ್ರವ್ರ ಪಾಲಿಗೆ ಅನುಗುಣವಾಗಿ ಅವ್ರವ್ರ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಶಿಫಾರಸು ಮಾಡಿ ಕಳಿಸಿದ್ವಿ. ಕೇಂದ್ರ ಸರ್ಕಾರದ ಆದೇಶನೂ ಅದೇ ಇತ್ತು. ನರೇಂದ್ರ ಮೋದಿಜಿಯವರ ಆಸೆನೂ ಎಲ್ಲ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತೇಳಿ. ನರೇಂದ್ರ ಮೋದಿಜಿಯವರು ಹೇಳಿದಂಥ ಒಂದು ಮಾತು ಏನಂದ್ರೆ, ಒಳ ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ ಅಲ್ಲ, ವೋಟ್ ಬ್ಯಾಂಕ್ ರಾಜಕಾರಣ ಅಲ್ಲ. ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿ ಕೊಡ್ಲಿಕ್ಕೆ ನನ್ನ ಸರ್ಕಾರ ಬದ್ಧದೆ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿ ಕೊಡ್ಸಿದ್ರು. ಅದನ್ನ ಜಾರಿ ಮಾಡಿ, ಇಲ್ಲ ನೀವೇ ಮಾಡಿದಂಥ ಇವತ್ತೇನು ನಾಗಮೋಹನ್ ದಾಸ್ ಅವರ ವರದಿ ಅದ, ಅದನ್ನಾದರೂ ಜಾರಿ ಮಾಡಿ. ಒಟ್ಟಾರೆ 16ನೇ ತಾರೀಕಿನೊಳಗಾಗಿ ಜಾರಿ ಮಾಡಬೇಕು. ಮಾಡದೇ ಇದ್ರ ಇದರ ಪರಿಣಾಮವನ್ನ ಸರ್ಕಾರ ಎದುರಿಸ್ಬೇಕಾಗ್ತದನ್ನೋ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ.
ಯಾವ ರೀತಿ ಹೋರಾಟ ಇರುತ್ತೆ ಸರ್ 16ನೇ ತಾರೀಕು ಮಾಡಲಿಲ್ಲ ಅಂದ್ರೆ?
16ನೇ ತಾರೀಕಿಗೆ ಮಾಡದೇ ಇದ್ರೆ ರಾಜ್ಯದಲ್ಲಿ ಸರ್ಕಾರವನ್ನ ಆಡಳಿತ ಮಾಡ್ಲಿಕ್ಕೆ ಬಿಡುವುದಿಲ್ಲ. ತಹಸೀಲ್ದಾರ್ ಕಚೇರಿಗಳಿಗೆ ಮುತ್ತಿಗೆ ಹಾಕ್ತೀವಿ, ಬೀಗ ಹಾಕ್ತೀವಿ, DC ಕಚೇರಿಗಳಿಗೆ ಮುತ್ತಿಗೆ ಹಾಕ್ತೀವಿ, ಬೀಗ ಹಾಕ್ತೀವಿ, ರಸ್ತೆ ತಡೆಗಳನ್ನು ಮಾಡ್ತೇವೆ, ಹೋರಾಟ ಉಗ್ರ ಸ್ವರೂಪ ಮಾಡ್ತೀವಿ. ಯಾವ ರೀತಿ ಸ್ವಾತಂತ್ರ್ಯಕ್ಕಾಗಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಸಹಕಾರ ಚಳವಳಿ ಇತ್ತು, ಅಂತ ರೀತಿಯ ಅಸಹಕಾರ ಚಳವಳಿಯನ್ನು ಮಾಡಲಿಕ್ಕೆ ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಮೀಟಿಂಗ್ ಕರ್ತೀವಿ.
ನಾಗಮೋಹನ್ ದಾಸ್ ವರದಿ ಸರಿ ಇದೆ, ಏನು ವ್ಯತ್ಯಾಸ ಇಲ್ಲ.
ನಾವೇನ್ ಹೇಳಕತ್ತಿದೀವಿ, ಸರ್ಕಾರಕ್ಕೆ ಅಧಿಕಾರ ಇದೆ, ನಿಮಗೇನಾದರೂ ಸರಿ ಅನ್ನಿಸದೇ ಇದ್ದರೆ ಸರಿಪಡಿಸುವಂತ ಅಧಿಕಾರ ನಿಮಗಿದೆ. ಸಬ್ಜೆಕ್ಟು ಕರೆಕ್ಷನ್ ಮಾಡಿ. ನಾವೇನು ಯಾವುದನ್ನು ಹೀಗೆ ಆಗ್ಬೇಕನ್ನೋದಿಲ್ಲ. ಒಳ ಮೀಸಲಾತಿ ಜಾರಿ ಮಾಡಿ ಎಲ್ಲರಿಗೂ ಅದರ ಪಾಲು ಸಿಗ್ಲಿ. ಒಬ್ಬರು ತಿಂತಾ ಇರೋದು, ಉಳಿದವ್ರು 99 ಮಂದಿ ನೋಡ್ಕೊತ ಕೂಡುದಲ್ಲ.
ಈ ಸಂದರ್ಭದಲ್ಲಿ ಹೇಳೋದೇನು ಅಂತ ಹೇಳಿದ್ರೆ, ಮತ್ತಷ್ಟು ವಿಳಂಬ ಮಾಡೋದು ಬೇಡ. ಇನ್ಯಾವ್ಯಾವುದೋ ಕಾರಣ ಇಟ್ಕೊಂಡು ಮತ್ತಷ್ಟು ವಿಳಂಬ ಮಾಡಿ ನಮ್ಮ ಆಕ್ರೋಶದ ಕಟ್ಟೆ ಒಡೆಯೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಡಿ. ಆಕ್ರೋಶದ ಕಟ್ಟೆ ಒಡೆದ್ರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಸೌಮ್ಯವಾಗಿರುತ್ತೆ. ಒಂದ್ಸರಿ ಜನಾಕ್ರೋಶ ಎದ್ದು ಬಿಟ್ರೆ, ಆ ಜನಾಕ್ರೋಶ ಎದ್ರೆ ಸರ್ಕಾರಗಳೇ ಬಿದ್ದೋಗಿದ್ದಾವೆ.